ಈಗಷ್ಟೇ ಬಂದಂಥ ಸುದ್ದಿ, ಸುಜಾತ ಕೊಟ್ಟಿರುವ ದೂರನ್ನ, ಸುಜಾತ ಭಟ್ ಅನ್ನುವ ಹೆಸರಿನಲ್ಲಿ ಕೊಟ್ಟಿರುವ ದೂರನ್ನ ಎಸ್ I ಟಿಗೆ ವರ್ಗಾವಣೆ ಮಾಡಲಾಗಿದೆ. ನಿಂದ ಈಗಿನ ತನಕ ನನ್ನ ಮಗಳು ಸಿಕ್ಕಿಲ್ಲ, ಆಕೆಯನ್ನು ಹುಡುಕಿ ಅಸ್ಥಿ ಪಂಜರ ಸಿಕ್ಕರೆ ಡಿ ಎನ್ ಎ ಮ್ಯಾಚ್ ಮಾಡಿ ಕೊಡಿ, ಇದನ್ನು ಕೇಳಿದ್ರು. ಇದು ಕಂಪ್ಲೇಂಟ್. ಈಗ F I R S I ಟಿಗೆ ಟ್ರಾನ್ಸ್ಫರ್ ಆಗಿದೆ. ನಿಜವಾಗ್ಲೂ ಅನನ್ಯ ಅನ್ನುವ ಹುಡುಗಿ ಒಬ್ಳು ಇದ್ಲು ಅನ್ನೋದರ ಬಗ್ಗೆ ಸಂಶಯಗಳು, ಆ ಸಂಶಯಕ್ಕೆ ಕಾರಣ ಎಲ್ಲವನ್ನು ನಿಮ್ಮೆದುರಿಗೆ ತೆಗೆದಿಟ್ಟಿದ್ದೀವಿ. ಅನನ್ಯ ಇಲ್ಲದೇ ಇದ್ರೆ ಒಳ್ಳೇದಲ್ಲ, ಇದ್ದು ಆಕೆಗೆ ಏನಾದರೂ ಆಗಿದ್ರೆ ನ್ಯಾಯ ಸಿಗಬೇಕು ಅಂತ ನಮ್ಮ ಪ್ರಾಮಾಣಿಕವಾದ ಕಳಕಳಿ ಅದು. ಆ ಕಳಕಳಿಯಿಂದ ನಡೆಸ್ತಾ ಇರುವಂಥ ಅಭಿಯಾನ ಇದು. ಆದರೆ ಸುಜಾತ ಭಟ್ ಅವ್ರು ಹೇಳೋದು, ನನ್ನ ಮಗಳ ಕೊಲೆ ವಿಷಯ ತನಿಖೆ ಮಾಡಿ ಅಂತ ನಾನು ಎಲ್ಲಿ ಕೇಳಿದ್ದೀನಿ ಅಂತಾರವರು. ಆಕೆಯ ಮೇಲೆ ಅತ್ಯಾಚಾರ ಆಗಿ ಕೊಲೆ ಮಾಡಲಾಗಿದೆ, ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ನಾನು ಎಲ್ಲಿ ಕೇಳಿದ್ದೀನಿ? ನಾನು ಕೇಳ್ತಾ ಇರುವ ಸಿಕ್ ಕೇಳ್ತಾ ಇರೋದು ಸಿಕ್ಕಿರುವ ಅಸ್ಥಿ ಪಂಜರಗಳ ಪೈಕಿ ನನ್ನ ಮಗಳದ್ದಿದೆಯಾ ಅಂತ ಪತ್ತೆ ಹಚ್ಚಿಕೊಡಿ, ಡಿ ಎನ್ ಎ ಮಾಡಿ ಅಂತ ಅಷ್ಟೇ ಕೇಳ್ತಾ ಇದ್ದೀನಲ್ಲ ನಾನು ಅಂತ. ಈ ಉತ್ತರ ಬಂದಿದ್ದು ಯಾವಾಗ ಗೊತ್ತಾ? ನಿಮ್ಮ ಮಗಳ ದಾಖಲೆಗಳನ್ನು ಕೊಡಿ ಅಂತ ಕೇಳಿದಾಗ. ನಿಮಗೊಂದು ಸುಮ್ಮನೆ ಕಂಪ್ಯಾರಿಸನ್ ಕೊಡ್ತೀನಪ್ಪ. ಒಬ್ಬ ಮಹಿಳೆ ಬಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಬರೆದು ಕೊಡ್ತಾಳೆ ಅನ್ಕೊಳ್ಳೋಣ. ಇಂಥ ಜಾಗದಲ್ಲಿ ನನ್ನನ್ನು ಇಂತಿಂಥ ಐವರು ಬಂದು ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿ ಇಂಥ ಜಾಗದಲ್ಲಿ ನನ್ನ ಮೇಲೆ ಗ್ಯಾಂಗ್ ರೇಪ್ ಮಾಡಿದರು, ಇಂಥ ದಿವಸ. ಹಾಗೆ ಅವರು ನನ್ನ ಮೇಲೆ ರೇಪ್ ಮಾಡುವಾಗ ನನ್ನ ಚಿನ್ನದ ಚೈನ್ ಕಳ್ಕೊಂಡು ಕಳ್ಕೊಂಡ್ಬಿಟ್ಟಿದ್ದೀನಿ, ಆ ಚೈನನ್ನು ಹುಡುಕಿ ಕೊಡಿ ನನಗೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಚೈನ್ ಮಾತ್ರ ಹುಡುಕ್ಬೇಕಾ? ಹಂಗಿದೆ ಈ ಕಥೆ. ಇಲ್ಲ ಇಲ್ಲ ಮೇಡಮ್, ಸುಜಾತ ಮೇಡಮ್, ನೀವು ನನ್ನ ಮಗಳು ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾಳೆ, ಅವಳ ಅಸ್ಥಿಪಂಜರ ಸಿಕ್ಕರೆ ಹುಡುಕೊಡಿ ಅಂತ ಅಷ್ಟೇ ಕಂಪ್ಲೇಂಟ್ ಕೊಟ್ಟಿದ್ರೆ ಅಷ್ಟೇ ಆಗ್ತಿತ್ತದು. ನೀವು ದೇವಸ್ಥಾನದ ಸಿಬ್ಬಂದಿಯ ಜೊತೆಗೆ ನನ್ನ ಮಗಳು ಹೋಗಿದ್ದನ್ನು ನೋಡಿದವರಿದ್ದಾರೆ ಅಂತ ಬರೆದು ಕೊಟ್ಟಿದ್ದೀರಿ. ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಹೆಗ್ಗಡೆ ನನ್ನನ್ನು ಬೈದು ಹೊರಗೆ ಹಾಕಿದ್ರು ಅಂತ ಬರೆದು ಕೊಟ್ಟಿದ್ದೀರಿ. ದೇವಸ್ಥಾನದ ಸಿಬ್ಬಂದಿ ಕತ್ತಲ ಕೋಣೆ ಕರ್ಕೊಂಡೋಗಿ ನನ್ನನ್ನು ಕೈಕಾಲು ಕಟ್ಟಿ ಬಡಿದ್ರು ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಅವರು ಹೊಡೆದ ಹೊಡೆತದ ಗಾಯಗಳು ನನ್ನ ಗಾಯದ ಕಲೆಗಳು ನನ್ನ ಮೈ ಮೇಲೆ ಇನ್ನೂ ಇದ್ದಾವೆ ಅಂತ ತೋರಿಸ್ತೀರಿ ನೀವು. ಮೂರು ತಿಂಗಳು ಕೋಮಾದಲ್ಲಿದ್ರಿ ಪಾಪ. ಅಟೆಂಪ್ಟ್ ಟು ಮರ್ಡರ್ ಕೇಸ್ ಇದು. ನಿಮ್ಮ ಮಗಳ ರೇಪ್ ಆ್ಯಂಡ್ ಮರ್ಡರ್ದು ಅದು ಒಂದು ತನಿಖೆ. ನಿಮ್ಮ ಮೇಲೆ ನಡೆದಿದ್ದಕ್ಕೆ ಅಟೆಂಪ್ಟ್ ಟು ಮರ್ಡರ್, ಅದು ಕೊಲೆ ಪ್ರಯತ್ನ ನಿಮ್ಮ ಮೇಲಾಗಿರುವಂಥದ್ದು. ನೀವು ಅದನ್ನು ತನಿಖೆ ಮಾಡಬೇಡಿ ಅಂದರೆ ಬಿಟ್ಬಿಡೋದಕ್ಕಾಗತ್ತಾ? ಅಲ್ಲಿ ನೋಡಿ ಪಾಪ ಅವರು ಮನೆಗೆ ಹೋಗಿದ್ದಾರೆ ನಮ್ಮ ರಿಪೋರ್ಟ್ರು. ಇವತ್ತು ಮನೇಲಿದ್ದಾರೆ ಅವರು, ಪದ್ಮನಾಭನಗರ ಬೆಂಗಳೂರಿಗೆ ಬಂದ್ಬಿಟ್ಟಿದ್ದಾರೆ.
ಕೇಳಿಸ್ಕೊಳ್ಳಿ ಒಂದ್ಸಲ ಏನಂದ್ರು ಅಂತ.
ಕಾಲ್ಪನಿಕ, ಅದರಲ್ಲಿ ಸು- ಸತ್ಯನೇ ಇಲ್ಲ ಅನ್ನುವಂಥದ್ದು.
ಇಲ್ಲ, ಕಾಲ್ಪನಿಕ ಯಾವುದೂ ಇಲ್ಲ.
ಆದ್ರೆ ನೀವು ಅನನ್ಯ ಭಟ್ ಇದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನಿದೆ?
ಅನನ್ಯ ಭಟ್ಟು ನನ್ ಸತ್ತು ಹೋಗಿದ್ದಾಳೆ.
ಸತ್ತು ಅವರು ಹುಟ್ಟಿದ್ದರು ಎನ್ನುವುದಕ್ಕೆ ನಿಮ್ಮ ಬಳಿ ಏನು ಸಾಕ್ಷಿಗಳಿದೆ?
ನಾನ್
ನೀವು ಬಿಟ್ಟ ಒಂದು ಫೋಟೋ ಏನಿದೆ ಅದು ವಾಸ್ ವಸಂತಿ ವಸಂತಿ ಅನ್ನುವಂಥದ್ದನ್ನ ಅವರ ಫ್ಯಾಮಿಲಿ ಅವರು ಕ್ಲೈಮ್ ಮಾಡ್ತಾರೆ.
ಅದು ನನ್ನ ಮಗಳದ್ದೇ, ಅದು ನನ್ನ ಮಗಳದ್ದೇ. ಅವರ ಫ್ಯಾಮಿಲಿ ಅವ್ರು ಯಾರಾದ್ರೂ ಕ್ಲೈಮ್ ಮಾಡಲಿ, ಅವರಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ರಂಗ.
ರಂಗಪ್ರಸಾದ್ ಅವರ ಮಿ ಅವರ ಸೊಸೆನೂ ನನಗೆ ಸಂಬಂಧ ಇಲ್ಲ. ಅವ್ರ ಸೊಸೆ ಯಾರು ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವರು ಯಾರು ಅಂತಲೂ ನನಗೂ ಗೊತ್ತಿಲ್ಲ.